Karnataka police ಮಹಾನಿರ್ದೇಶಕರಾಗಿ ಹಿರಿಯ ಪೊಲೀಸ್ ಅಧಿಕಾರಿ ಡಾಕ್ಟರ್ ಸಲೀಂ ಅವರು ನೇಮಕಗೊಂಡಿದ್ದಾರೆ. ಕೆಲವೇ ಹೊತ್ತಿನಲ್ಲಿ ಸಿಎಂ Siddaramaiah ಸರ್ಕಾರದಿಂದ ಮಹತ್ವದ ಘೋಷಣೆ ಆಗುತ್ತೆ. ಕರ್ನಾಟಕ ಪೊಲೀಸ್ ಮುಖ್ಯಸ್ಥರಾಗಿ ಡಾಕ್ಟರ್ ಎಂಎ ಸಲೀಂ ನೇಮಕ. ಕೆಲವೇ ಹೊತ್ತಿನಲ್ಲಿ ಸಿಎಂ Siddaramaiah ಸರ್ಕಾರದಿಂದ ಆದೇಶ. ಡಿಜಿಪಿ ಆಗಿದ್ದಂತಹ alok mohan ಇವತ್ತು ನಿವೃತ್ತಿ. ಐಪಿಎಸ್ ಅಧಿಕಾರಿ ಪ್ರಶಾಂತ್ ಕುಮಾರ್ ಬದಲು ಸಿಡಿಐ ಮುಖ್ಯಸ್ಥರಾಗಿರುವಂತಹ ಡಾಕ್ಟರ್ ಎಂಎ ಸಲೀಂಗೆ ಮಣೆ. ಮುಂದಿನ ವರ್ಷದ ಜೂನ್ನಲ್ಲಿ ನಿವೃತ್ತಿಗೊಳ್ಳಲಿರುವಂತಹ ಸಲೀಂ ಸಲೀಂ ನಿವೃತ್ತಿ ಬಳಿಕವೂ ಕೂಡ ಪ್ರಶಾಂತ್ ಕುಮಾರ್ಗೆ ಕಾರ್ಯಾವಧಿ ಇದೆ. ಹೀಗಾಗಿ ಈ ಬಾರಿ ಸಲೀಂಗೆ ಮಣೆ ಹಾಕಲು ನಿರ್ಧರಿಸಲಿರುವಂತಹ ಸಿಎಂ Siddaramaiah ಹಲವು ವರ್ಷಗಳ ಬಳಿಕ ಇದೇ ಮೊದಲ ಬಾರಿಗೆ ಕನ್ನಡಿಗರಿಗೆ ಅತ್ಯುನ್ನತ ಹುದ್ದೆ ಕರ್ನಾಟಕ ಪೊಲೀಸ್ ಮುಖ್ಯಸ್ಥರಾಗಿ ಡಾಕ್ಟರ್ ಎಂ ಎ ಸಲೀಂ ನೇಮಕಗೊಂಡಿದ್ದಾರೆ. ಎಸ್ ವೀಕ್ಷಕರೇ, ಕರ್ನಾಟಕ ಕರ್ನಾಟಕದ ಪೊಲೀಸ್ ಮಹಾನಿರ್ದೇಶಕರಾಗಿ ಹಿರಿಯ ಐಪಿಎಸ್ ಅಧಿಕಾರಿ ಹಾಗೂ ಕನ್ನಡಿಗ ಡಾಕ್ಟರ್ ಎಂ ಎ ಸಲೀಂ ಅವರು ಇದೇ ಮೇ ಇಪ್ಪತ್ತೊಂದು ಅಂದ್ರೆ ಇವತ್ತು ಬುಧವಾರ ಅಧಿಕಾರವನ್ನ ವಹಿಸಿಕೊಳ್ತಾ ಇದ್ದಾರೆ. ಸಲೀಂ ಅವರ ಸದ್ಯ ಹಂಗಾಮಿ ಡಿಜಿಪಿ ಆಗಿದ್ದು ಎರಡು ತಿಂಗಳ ಬಳಿಕ ಕಾಯಮಾಗಿ ನೇಮಕಗೊಳ್ಳಲಿದ್ದಾರೆ. ಹಾಲಿ ಡಿಜಿಪಿ ಆಗಿರುವಂತಹ ಡಾಕ್ಟರ್ alok mohan ಅವರ ಅವಧಿ ಇವತ್ತು ಮುಕ್ತಾಯವಾಗುತ್ತೆ. ಅವರಿಗೆ ಗೌರವ ಪೂರ್ವಕವಾಗಿ ಬೀಳ್ಕೊಡುಗೆ ಕೂಡ ಮಾಡಲಾಗ್ತಾ ಇದೆ. ಬಳಿಕ ಕರ್ನಾಟಕ ಪೊಲೀಸ್ ಮಹಾನಿರ್ದೇಶಕರ ಕಚೇರಿಯಲ್ಲಿ ಸಲೀಂ ಅವರು ಅಧಿಕಾರವನ್ನ ವಹಿಸಿಕೊಳ್ತಾ ಇದ್ದಾರೆ. alok mohan ಅವರ ಅವಧಿ ಏಪ್ರಿಲ್ಗೆ ಮುಗಿದಾಗಿತ್ತು ಕೂಡ ಹೌದು. ಅದೇ ಜಿ ಡಿಜಿಪಿಯಾಗಿ ಎರಡು ವರ್ಷಗಳ ಅವಧಿ ಮುಗಿಸಿರುವ ಉದ್ದೇಶದಿಂದ ಮೂರು ವಾರಗಳ ಕಾಲ ಅವರ ಸೇವಾವಧಿಯನ್ನ ವಿಸ್ತರಣೆ ಕೂಡ ಮಾಡಲಾಗಿತ್ತು. ಹಾಗಾದ್ರೆ ಡಾಕ್ಟರ್ ಸಲೀಂ ಅವರ ಹಿನ್ನೆಲೆ ಏನು ಅಂತ ನೋಡ್ಕೊಂಡು ಬರೋದಾದ್ರೆ, ಕರ್ನಾಟಕದ ತುಮಕೂರು ಜಿಲ್ಲೆಯವರಾಗಿರುವಂತಹ ಡಾಕ್ಟರ್ ಸಲೀಂ ಅವರು ಮೂರು ದಶಕಗಳ ಅವಧಿಯಲ್ಲಿ ಒಳ್ಳೆಯ ಕೆಲಸವನ್ನ ಮಾಡಿಕೊಂಡು ಬಂದಿದ್ದಾರೆ. ಕುಶಾಲನಗರದ ಎಎಸ್ಪಿ, ಉಡುಪಿ, ಹಾಸನ ಎಸ್ಪಿ, ಮೈಸೂರು ನಗರದ ಪೊಲೀಸ್ ಆಯುಕ್ತ, ದಾವಣಗೆರೆಯ ಐಜಿಪಿ, ಬೆಂಗಳೂರು ನಗರ ಸಂಚಾರ ವಿಭಾಗದ ಮುಖ್ಯಸ್ಥರಾಗಿ ಈಗ ಸಿಡಿಐ ಎಸ್ ಸಿಐಡಿ ಅವರ ಡಿಜಿಪಿ ಆಗಿ ಅವರು ಕೂಡ ಕೆಲಸವನ್ನ ಮಾಡ್ತಾ ಇದ್ರು. ಸಂಚಾರ ವಿಚಾರದಲ್ಲಿಯೇ ಕೂಡ ಪಿಎಚ್ಡಿ ಕೂಡ ಮುಗಿಸಿದ್ರು. ಮೈಸೂರು ನಗರದ ಪೊಲೀಸ್ ಆಯುಕ್ತರಾಗಿದ್ದಾಗ ಕೈಗೊಂಡಿರುವಂತಹ ಸಂಚಾರ ಸುಧಾರಣೆಗಳು ಗಮನವನ್ನ ಸೆಳೆದಿದೆ. ಬೆಂಗಳೂರಿನಲ್ಲೂ ಕೂಡ ಇದೇ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿದಂಥವರು. ಕಾರ್ಯದಕ್ಷತೆಯ ಜೊತೆಗೆ ಸಲೀಂ ಅವರು ಕನ್ನಡಿಗರು ಕೂಡ ಹೌದು, ಜೊತೆಗೆ ಅಲ್ಪಸಂಖ್ಯಾತ ವರ್ಗಕ್ಕೆ ಸೇರಿದವರು ಎನ್ನುವಂತಹ ಹಲವಾರು ಕಾರಣಗಳು ಕೂಡ ಇದೆ. ಡಿಜಿಪಿ ಆಗಲು ಅರ್ಹರು ಎನ್ನುವಂತಹ ಅಂಶವನ್ನ ಇಲ್ಲಿ ಪಟ್ಟಿ ಮಾಡಲಾಗಿದೆ. ಕರ್ನಾಟಕದಲ್ಲಿ ಎಂಬತ್ತು ತೊಂಬತ್ತರ ದಶಕದಲ್ಲಿ ನಿಜಾಮುದ್ದೀನ್ ಅವರು ಕನ್ನಡದವರು ಡಿಜಿಪಿ ಆಗಿದ್ರು. ತದನಂತರ ಸಲೀಂ ಅವರು ಈಗ ನೇಮಕಗೊಳ್ತಾ ಇದ್ದಾರೆ. karnataka police ಮಹಾನಿರ್ದೇಶಕರಾಗಿ ನಿಜಾಮುದ್ದೀನ್ ಅವರು ಎಂಬತ್ತು ತೊಂಬತ್ತರ ದಶಕದಲ್ಲಿ ಆ, ಕಾರ್ಯವನ್ನ ವಹಿಸಿದ್ರು ಕನ್ನಡಿಗರಾಗಿ. ಈಗ ಮತ್ತೆ ಕನ್ನಡಿಗರು ಈ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಕರ್ನಾಟಕದ ಪೊಲೀಸ್ ಮಹಾನಿರ್ದೇಶಕರಾಗಿ ಹಿರಿಯ ಐಪಿಎಸ್ ಅಧಿಕಾರಿ ಹಾಗೂ ಕನ್ನಡಿಗ ಡಾಕ್ಟರ್ ಎಂ ಎ ಸಲೀಂ ಅವರು ಮೇ ಇಪ್ಪತ್ತ ಒಂದು ಅಂದ್ರೆ ಇವತ್ತು ಅಧಿಕಾರವನ್ನ ವಹಿಸುತ್ತಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.